ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome to Bojana upahara YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಬರ್ತಾ ಇದೆ. ಸೊ ತಿನ್ನಲಿಕ್ಕೂ ಆಗುತ್ತೆ, ದೇವರಿಗೆ ನೈವೇದ್ಯಕ್ಕೆ ಇಡೋಕ್ಕೂ ಆಗುತ್ತೆ, 2 in 1 ಥರ ಇದು. ಸೊ ಗರಿ ಗರಿಯ ಅಂತಹ ರವೆ ಚಕ್ಲಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಹಾಗೂ ತುಂಬಾ ಈಸಿ. ಯಾರಿಗೆಲ್ಲ ಮಾಡೋಕ್ಕೆ ಬರೋಲ್ಲ, ಅಳತೆ ಗೊತ್ತಾಗಲ್ಲ ಅಂತ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಸೊ ಆ ಕನ್ಫ್ಯೂಸ್ನ ಪಡದೆ ತುಂಬಾ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ, ಟ್ರೈ ಮಾಡಿ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲಾದ Bojana upahara ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಆಶೀರ್ವಾದಿಸಿ, ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಈ ಥರ ಅಗಲ ಇರುವಂತಹ ಬಟ್ಲು ತೊಗೊಳ್ಳಿ. ಸೊ ಬಟ್ಲಿಗೆ 1 ಕಪ್ಪಷ್ಟು ಬಿಳಿ ರವೆ ಅಥವಾ ಸಣ್ಣ ರವೆ ಅಂತಲೂ ಕರೀತಾರೆ. ಮಾಮೂಲಿ ಸ್ವೀಟ್ ಅಥವಾ ಪಾಯಸ ತಿಂತೀರಲ್ಲ, ಆ ಕಪ್ಪಿಂದ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಇರುತ್ತೆ ಬಿಳಿ ರವೆ. ನೆಕ್ಸ್ಟ್ ನೋಡಿ, ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಬಿಸಿ ನೀರನ್ನು ಹಾಕ್ಕೊತಾ ಇದ್ದೀನಿ. ನೀರನ್ನು ಬಿಸಿ ಮಾಡಿಬಿಟ್ಟು ಹಾಕೋಬೇಕು, ಒಂದೇ ಸತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಹಾಕ್ಬಿಟ್ಟು ನೋಡಿ, ಬಿಸಿ ಇರುತ್ತೆ. ಸೊ ಅದಕ್ಕೆ ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ನೀವು. ಸೊ ಮಿಕ್ಸ್ ಮಾಡಿದ ಆದಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ನೀವು 5 ನಿಮಿಷಗಳ ಕಾಲ ನೆನೆಬೇಕು, ನೆನೆಯಲಿಕ್ಕೆ ಬಿಡಿ. ಸೊ ನೋಡಿ, 5 ನಿಮಿಷ ಆದಮೇಲೆ ತುಂಬಾ ಚೆನ್ನಾಗಿ ನೆಂದಿರುತ್ತೆ. ಸೊ ನೋಡಿ, ಇದಕ್ಕೆ ಅದೇ ಕಪ್ಪಿಂದ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ. ನಂತರ 1 ಸ್ಪೂನಷ್ಟು ಅಮೂಲ್ ಅವರ ಬಟರ್ನ ಯೂಸ್ ಮಾಡಿ, ಇಲ್ಲ ಅಂತ ಹೇಳಿದರೆ ತುಪ್ಪ ಅಥವಾ ಎಣ್ಣೆ ಯಾವ್ದಾದ್ರು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಹಾಕ್ಬಿಟ್ಟು ನೋಡಿ, ಎಲ್ಲವನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರನ್ನು ಹಾಕಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಅಲ್ಲಿ ರವೆ ಹಾಕಿರ್ತೀವಿ ನಾವು ರವೆಗೆ, ಸೊ ಅದರಲ್ಲೇ ತೇವಾಂಶ ಹೆಚ್ಚಿನದಾಗಿ ಇರುತ್ತೆ. ಸೊ ಅದಕ್ಕೆ ನೀವು ಈ ಥರ ಕಲಿಸ್ಕೋಬೇಕು. ಇನ್ ಕೇಸ್ ನಿಮಗೆ ಗಟ್ಟಿ ಅನ್ನಿಸಿದಾಗ ಸ್ವಲ್ಪ ನೀರನ್ನು ಸೇರಿಸ್ಕೋಬಹುದು, ಬಟ್ ನಾನು ನೀರು ಹಾಕೋಂತ ಇಲ್ಲ, ಆಲ್ಮೋಸ್ಟ್ ಅದರಲ್ಲೇ ಇದೆ. ಸೊ ಅದರಿಂದ ನೋಡಿ, ಈ ಥರ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೀವು ಹಿಟ್ಟನ್ನು ಕಲಿಸ್ಕೊಳ್ಬೇಕು ನೋಡಿ. ನೆಕ್ಸ್ಟ್ ನೋಡಿ, ಇದು ಆರ್ಟಿಫಿಷಿಯಲ್ ಊಟದ ಎಲೆ. ಇದರಲ್ಲಿ ಚಕ್ಲಿ ಒತ್ತುವುದರಿಂದ ಅಂಟಲ್ಲ ಅಂತ ನಾನು ಇದನ್ನ ಶೀಟ್ ಯೂಸ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನೀವು ಪ್ಲಾಸ್ಟಿಕ್ ಪೇಪರ್ ಇದ್ರೆ ಮನೇಲಿ ಅದು ಯೂಸ್ ಮಾಡ್ಬೋದು, ಬಾಳೆ ಎಲೆ ಆದರೂ ಯೂಸ್ ಮಾಡಿ. ನಂತರ ನೋಡಿ, ಇದು ಚಕ್ಲಿಯನ್ನು ಒತ್ತುವಂತಹ ಒಳ್ಳು ಅಥವಾ ಶಾವಿಗೆ ಪ್ರೆಸರ್ ಅಂತಲೂ ಕರೀತಾರೆ. ಒಂದು ಸ್ಪೂನಷ್ಟು ಎಣ್ಣೆ ಹಚ್ಬಿಟ್ಟು ನೀವು ಈ ಥರ ನಕ್ಷತ್ರ ಟೇಪ್ ಇರುವಂತಹ ಮುಳ್ಳನ್ನ ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಕಲಸಿರುವಂತಹ ಹಿಟ್ಟನ್ನು ಅದೆಷ್ಟು ಕ್ವಾಂಟಿಟಿ ಹಿಡಿಸುತ್ತೋ ಅಷ್ಟು ನೀವು ಹಿಟ್ಟನ್ನು ಹಾಕೋಬೇಕು. ನೋಡಿ, ನಾನು ಹಿಟ್ಟು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನೋಡಿ, ಈ ಥರ ಲಿಡ್ ಅಂದರೆ ಅದರ ಮುಚ್ಚಳವನ್ನು ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿಬಿಟ್ಟು ಲಾಕ್ ಮಾಡಿ. ನಂತರ ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೀವು ಚಕ್ಲಿನ ಹೊತ್ಕೋಬಹುದು. ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಅಗಲ ಬೇಕು ಅಂತ ಹೇಳಿದರೆ ಅಗಲ ಮಾಡ್ಕೋಬಹುದು. ನೋಡಿ, ಈ ಥರ ನೀವು ಮಾಡಿ. ನೆಕ್ಸ್ಟ್ ಕೊನೆಯದಾಗಿ ಈ ಥರ ಲಾಕ್ ಮಾಡಿದರೆ ಆಯಿತು. ನೋಡಿ.
ಎಲ್ಲವನ್ನು ಇದೇ ಥರ ನೀವು ಮಾಡಿಬಿಟ್ಟು ಇಟ್ಕೋಬೇಕು. ಈ ಥರ ಮಾಡಿಬಿಟ್ಟು ಇಟ್ಕೊಂಡ್ರೆ ಕರೀಲಿಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ನಾನು ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಳ್ಳಿ. ಸೊ ಕಡಾಯಿಗೆ 1/4 ಕೆಜಿಯಷ್ಟು ಗೋಲ್ಡ್ ವಿನ್ನರ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ಡೀಪ್ ಫ್ರೈ ಮಾಡಲಿಕ್ಕೆ. ನೋಡಿ, ಎಣ್ಣೆ ಕಾದಿದೆ. ಸೊ ನೋಡಿ, ನಿಧಾನವಾಗಿ ಒನ್ ಬೈ ಒನ್ ಬಿಟ್ಕೋಬೇಕು, ತುಂಬಾ ಹುಷಾರಾಗಿ ಬಿಟ್ಕೊಳ್ಳಿ ಎಣ್ಣೆಯಲ್ಲಿ. ಸೊ ನೋಡಿ, ತುಂಬಾ ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಡ. ಹೈ ಫ್ಲೇಮಲ್ಲಿ ಮಾಡೋದ್ರಿಂದ ಬೇಗನೆ ಬಣ್ಣ ಬರುತ್ತೆ, ಬಟ್ ಒಳಗೆ ಬೇಯಲ್ಲ ಅಂತ. ಸೊ ನೋಡಿ, 1 ನಿಮಿಷಗಳ ಕಾಲ ಆದಮೇಲೆ ಈ ಥರ ಮಗ್ಚ್ ಹಾಕೋಬೇಕು. ನೋಡಿ, ಆದ ತಕ್ಷಣ ಮಗ್ಚ್ ಹಾಕಕ್ಕೆ ಹೋಗಬೇಡಿ. ಜೊತೆಗೆ ನೋಡಿ, ತುಂಬಾ ಕ್ರಿಸ್ಪಿ ಆಗುವವರೆಗೂ ಫ್ರೈ ಮಾಡ್ಕೋಬೇಕು. ಕಂದು ಬಣ್ಣ ಬರುವವರೆಗೂ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ತುಂಬಾ ಗರಿ ಗರಿ ಆಗಬೇಕು, ಆ ಥರ ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಅವಾಗವಾಗ ಮಗ್ಚ್ ಹಾಕೊತ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ನೊರೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಲ್ವಾ? ಸೊ ಇವಾಗ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ತೋರಿಸ್ತೀನಿ ನೆಕ್ಸ್ಟು, ಬಟ್ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಈ ಬಣ್ಣ ಬಂದಿದೆ ಅಂದರೆ ಪರ್ಫೆಕ್ಟಾಗಿ ಆಗಿದೆ. ಸೊ ಇವಾಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಮಿಕ್ಕಿರುವಂತಹ ಚಕ್ಲಿ ಸೇಮ್ ಹೇಗೆ ನೀವು ಫ್ರೈ ಮಾಡಿಕೊಂಡು ಅದೇ ಥರ ಫ್ರೈ ಮಾಡ್ಕೊಳ್ಳಿ. ನಾನು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಮತ್ತೊಮ್ಮೆ ಈ ಥರ ಮಾಡ್ಕೊಳ್ಳಿ ಎಲ್ಲವನ್ನು. ಫೈನಲ್ ಆಗಿ ನೋಡ್ಬೋದು, ಗರಿ ಗರಿಯಾದಂತಹ ರವೆ ಚಕ್ಲಿ ರೆಡಿಯಾಗಿದೆ. ಬನ್ನಿ ಸವಿಯೋಣ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾ ಇರಿ. ಶುಭವಾಗಲಿ. ಬಾಯ್.